ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಮಕ್ಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ ಇದು. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರುವುದು ಮಹಿಳೆಯರಲ್ಲಿನ ಬಂಜೆತನಕ್ಕೆ ಕಾರಣ ಆಗ್ಬೋದು. ಇನ್ನು ಅನೇಕ ಬಾರಿ ನೋಡೋದಾದ್ರೆ ಪುರುಷರಲ್ಲಿನ ಸಮಸ್ಯೆಯಿಂದಾಗಿಯೂ ಕೂಡ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದ ಪುರುಷರು ಕೂಡ ಈ ಸಮಸ್ಯೆಯನ್ನ ಎದುರಿಸ್ತಾರೆ. ಆದ್ರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬಿಂಗ್ ಸೀನಿಯರ್ ಡಾಕ್ಟರ್, ಬಹುಶಃ ನಿಮ್ಮ ಕರಿಯರ್ ಆರಂಭದಲ್ಲಿ ನೀವು ಇಷ್ಟು infertility ಕೇಸಸ್ ಗಳನ್ನ ನೋಡ್ತಾ ಇರ್ಲಿಲ್ವೇನೋ. ಇತ್ತೀಚೆಗೆ ಇಷ್ಟೊಂದು ಕಾಣಿಸ್ಕೊಳ್ಳೋದಕ್ಕೆ ಏನ್ ಕಾರಣ ಆಗ್ತಾ ಇದೆ ಡಾಕ್ಟರ್?
ಆ್ಯಕ್ಚುಲಿ ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಮ್
ನೀವು ಹೇಳ್ದಂಗೆ ಅಷ್ಟೊಂದು ಕೇಸಸ್ ನಾನು ನೋಡ್ತಾನೆ ಇರಲಿಲ್ಲ. ಒಂದು ನೂರು ಜನದಲ್ಲಿ ಒಂದು ಆರೋ ಏಳೋ ಜನ ಬಂದರೆ infertility ಅಂತ ಹೆಚ್ಚಿತ್ತು.
ಹ್ಮ್
ಬಟ್ ಇವಾಗಂತೂ ನೂರಲ್ಲಿ ಐವತ್ತು ಜನ ಮಕ್ಕಳಾಗ್ಲಿಕ್ಕೆ ತೊಂದರೆ ಆಗ್ತಿದೆ ಅಂತ ಅಷ್ಟು ಅಮೌಂಟಲ್ಲಿ ಬರ್ತಾರೆ. ಸೊ ನಾನು ಈ ಪ್ರಶ್ನೆ ಬಗ್ಗೆ ತುಂಬ ಯೋಚನೆ ಮಾಡಿದ್ದೀನಿ, ಯಾಕೆ ಇಷ್ಟೊಂದು ಜಾಸ್ತಿ ಆಗ್ತಿದೆ, ಕಾಯಿಲೆಗಳೆಲ್ಲ ಯಾಕೆ ಈ ಥರ ಮುತ್ಕೋತಿದೆ ಅಂತ.
ಹ್ಮ್
ಬಟ್ ನನಗನ್ಸೋದು ಇದು ಸ್ವಯಂಕೃತ ಅಪರಾಧ ಅಂತ, ನಾವೇ ನಮಗೆ ಮಾಡ್ಕೊಳ್ತಾ ಇದ್ದೀವಿ ಅಂತ.
ಓಕೆ
ಸೊ ನೀವೇ ಹೇಳ್ತಿದ್ದಂಗೆ ಇಂಟ್ರೊಡಕ್ಷನಲ್ಲಿ ನಮ್ಮ ಆಹಾರ ಪದ್ಧತಿಗಳೆಲ್ಲ ತುಂಬ ಚೇಂಜ್ ಆಗೋಗಿದೆ. ಎಂಬತ್ತು ಪರ್ಸೆಂಟ್ ಊಟ ನಾವು ಆಚೆಯಿಂದ ತಿಂತೀವಿ, ಇಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಮನೆ ಊಟ ಅಂತ ಅಂದ್ಕೊಳ್ತೀವಿ, ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಒಂದು ಹಬ್ಬ ಹರಿದಿನ ಆದರೆ ಮಾತ್ರ ಮನೇಲಿ ಅಡುಗೆ ಮಾಡೋ ಥರ ಸ್ಥಿತಿಗೆ ಬಂದಿದ್ದೀವಿ.
ಕರೆಕ್ಟ್.
ಆಮೇಲೆ ಏಯ್ಟಿ ಪರ್ಸೆಂಟ್ ನಮ್ಮದು ಜೀವನ ಶ್ರಮವಿಲ್ಲದ ಜೀವನ ಆಗೋಗಿದೆ. ತುಂಬ ಶ್ರಮ ವಹಿಸಿ ಮಾಡೋದು ಬರೀ ಒಂದು ಇಪ್ಪತ್ತು ಪರ್ಸೆಂಟ್ ಏನೋ, ಇನ್ನೂ ಅದಕ್ಕಿಂತ ಕಮ್ಮಿನೇನೋ. ಎಲ್ಲ ರಿಮೋಟ್ ಕಂಟ್ರೋಲಲ್ಲಿ ಮಾಡೋ ಜೀವನ, ಮೆಷಿನಲ್ಲಿ ಮಾಡೋ ಜೀವನ ಆಗ್ಬಿಟ್ಟಿದೆ.
ಹ್ಮ್
ಸೊ ದೇಹಕ್ಕೆ ಶ್ರಮ ಅನ್ನೋದೇ ಇಲ್ದಂಗೆ ಆಗಿದೆ. ಮೂರನೇದು, ನಾವು ತಿನ್ನೋ ಆಹಾರ ಮತ್ತು ನಾವು ಕುಡಿಯೋ ನೀರುಗಳಲ್ಲಿ ತುಂಬ ಕಲುಷಿತ, ತುಂಬ ಒಂಥರ ಕೆಮಿಕಲ್ ಯುಕ್ತ ಜ ನೀರನ್ನ ಆಹಾರನ ಸೇವನೆ ಮಾಡ್ತಾ ಇರ್ತೀವಿ. ಆಮೇಲೆ ನಾವು ರೆಗ್ಯುಲರ್ ವಾಟರ್ ಕುಡಿಯೋದಕ್ಕಿಂತ ಈ ಪೆಪ್ಸಿ, ಕೊಕೋ ಕೋಲಾ, ಬೇರೆ ಡ್ರಿಂಕ್ಸ್ ಕೊಡೋದೇನೆ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ಅದರಲ್ಲಿ ಎಷ್ಟು ಕೆಮಿಕಲ್ಸ್ ಇರುತ್ತೆ ಅಂತ ಯಾರಿಗೂ ಕೂಡ ಊಹೆ ಇರಲ್ಲ.
ಮಲಗೋದು ಕೂಡ ಅಷ್ಟೇ, ಏಯ್ಟಿ ಪರ್ಸೆಂಟ್ ರೆಸ್ಟ್ಲೆಸ್ ಆಗೇ ಇರ್ತಾರೆ, ಯಾವುದೋ ನೋಡ್ತಿರ್ತಾರೆ, ಏನೋ ಬ್ರೌಸ್ ಮಾಡ್ತಿರ್ತಾರೆ. ಟ್ವೆಂಟಿ ಪರ್ಸೆಂಟ್ ಮಾತ್ರ ಡೀಪ್ ಸ್ಲೀಪ್ಗೆ ಹೋಗಿರ್ತಾರೆ. ನನ್ನ ಪ್ರಕಾರ ಸ್ಲೀಪಲ್ಲಿ ಆಗೋ ಎಷ್ಟೊಂದು ಕಾರ್ಯಗಳು, ಹಾರ್ಮೋನ್ ಬ್ಯಾಲೆನ್ಸ್ ಇರ್ಬೋದು ಅಥವಾ ಏನಾದ್ರೂ ನಮ್ದು ರಿಜುವಿನೇಷನ್ ಇರ್ಬೋದು, ಎಂಟೈರ್ ಥಿಂಗ್ ನಾವು ಕಾಂಪ್ರಮೈಸ್ ಮಾಡ್ತಾ ಇದ್ದೀವಿ. ಆಮೇಲೆ ಇವಾಗ ಎರಡು ಸೆಕ್ಸ್ ಕೂಡ, ಹೆಣ್ಣು ಮತ್ತೆ ಗಂಡು ಇಬ್ರು ಕೂಡ ಧೂಮಪಾನ, ಮದ್ಯಪಾನ, ಡ್ರಗ್ಸು ಎಲ್ಲ ಕನ್ಸ್ಯೂಮ್ ಮಾಡೋದು ಜಾಸ್ತಿ ಆಗೋಗಿದೆ. ಸೊ ಎಷ್ಟು ನಾವು ಈ ತರ ನಾವು ಅವೇ ಫ್ರಮ್ ನೇಚರ್ ಹೋಗ್ತಿರ್ತೀವೋ ಆರ್ಟಿಫಿಷಿಯಲ್ ಮೆಥಡ್ಸ್ಗೆ, ಅಷ್ಟು ಕಾಯಿಲೆಗಳು ನಮ್ಮನ್ನ ಮುತ್ಕೊಳ್ಳುತ್ತೆ. ಇದರಲ್ಲಿ ಬಂಜೆತನ ಕೂಡ ಒಂದು ಕಾರಣ. ಹೇಗೆ ನಮ್ದು ಎಂಡೋಕ್ರೈನ್ ಸಿಸ್ಟಮ್ ಇದೆ, ಥೈರಾಯ್ಡ್ ಆಗಿರ್ಬೋದು, ಪಿಟ್ಯೂಟ್ರಿ ಆಗಿರ್ಬೋದು, ಅಡ್ರಿನಲ್ಸ್ ಆಗಿರ್ಬೋದು, ಎಲ್ಲಾನು ತಾಳ ತಪ್ತಾ ಇದೆ. ಸೊ ಎಂಟೈರ್ ಬಾಡಿ ಅವಾಗ ಯಾವಾಗ ರೆಗ್ಯುಲೇಷನ್ ಇರಲ್ವೋ, ನಂಗೆ ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ವೀರ್ಯಾಣುಗಳ ಸಮಸ್ಯೆ ಆಗಿರ್ಬೋದು, ರಕ್ತಸ್ರಾವದಿರ್ಬೋದು, ಎಲ್ಲ ನನಗೆ ಬರಕ್ ಶುರು ಆದಾಗ ನನಗೆ ಕನ್ಸೀವ್ ಕೂಡ ಆಗ್ಲಿಕ್ಕೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ಡಾಕ್ಟರ್, ಇವಾಗ I V F ಅನ್ನೋದು ಒಂದು ವರ ಅಂತ ಹೇಳ್ಬೇಕು ಈಗಿನ ಜನರೇಷನ್ ಸಿಕ್ಕಿರೋದು. ಎಷ್ಟು ವರ್ಷಗಳ ಹಿಂದೆ ಇದು ಗೊತ್ತಾಗಿರೋದು I V F ಅನ್ನುವಂಥ ಒಂದು ಸಿಸ್ಟಮ್ ಇದೆ ಅನ್ನುವಂಥದ್ದು ಬಂದಿರೋದು, ಇಂಟ್ರೊಡಕ್ಷನ್ ಆಗಿರೋದು?
ಹ್ಮ್ ಹ್ಮ್
ಜೊತೆಗೆ ಈಗಿನ ಅಡ್ವಾನ್ಸ್ಮೆಂಟ್ ಯಾವ ರೀತಿ ಆಗಿದೆ ಡಾಕ್ಟರ್?
ಆಕ್ಚುಲಿ ಜುಲೈ ಬಂತು, ನೀವು ಕರೆಕ್ಟಾಗಿ ಕೇಳ್ತಾ ಇದ್ದೀರಾ. July twenty fifth nineteen seventy ಏಯ್ಟಲ್ಲೇ first I V F baby born ಆಗಿದ್ದು.
ಓಕೆ.
ಸೊ ಅದು ಆಗಿದ್ದು ಆಕ್ಚುಲಿ ಅವ್ರ ತಾಯಿಗೆ ಎರಡು ಟ್ಯೂಬು ಬ್ಲಾಕ್ ಇತ್ತು.
ಹ್ಮ್
ಅವಾಗೆಲ್ಲ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಇದ್ದಿದ ತಕ್ಷಣ ನಿಮಗೆ ಮಗು ಆಗಲ್ಲ ಅಂತ ಅಂದ್ಬಿಟ್ಟು ನೀವು ಬೇರೆ ಮೆಥಡ್ಸ್ಗೆ ಹೋಗ್ಬೇಕಿತ್ತು, ಅಡಾಪ್ಷನ್ ಆ ಥರ, ಅಥವಾ ಸೆಕೆಂಡ್ ಮ್ಯಾರೇಜ್ ಆಗೋರು ಬೇ ಸಮ್ ಸಿಸ್ಟಮ್ಸಲ್ಲಿ.
ಹ್ಮ್ ಹ್ಮ್
ಬಟ್ ಇಲ್ಲಿ ಯಾವ ಥರ ಡಾಕ್ಟರ್ಸ್ ಅದನ್ನ ಅವಿಸ್ಮಯಕಾರಿಯಾಗಿ ಇದು ಮಾಡಿದ್ರು ಎಕ್ಸ್ಪೆರಿಮೆಂಟೇಷನ್ ಅಂತಂದ್ರೆ, ಅವ್ರ ಎಗ್ನ ಆಚೆ ತೆಗ್ದ್ಬಿಟ್ಟು ಸ್ಪರ್ಮ್ನ ಇಂಜೆಕ್ಟ್ ಮಾಡಿಬಿಟ್ಟು ಭ್ರೂಣನ ಒಳಗಡೆ ಹಾಕಿದ್ರು.
ಕರೆಕ್ಟ್.
ಸೊ ಆ ಬೇಬಿಗೆ ಆಲ್ಮೋಸ್ಟ್ ಇವಾಗ ಫಾರ್ಟಿ ಫೈವ್ ಇಯರ್ಸ್ ಆಗಿರ್ಬೋದು ಅನ್ಸುತ್ತೆ.
ಹ್ಮ್
ಸೊ ಅಂಥದ್ದು ವಿಸ್ಮಯಕಾರಿ ಅದು. ಅದೊಂದು ಎಷ್ಟು ಸುಮಾರು ಜನಕ್ಕೆ ಇದು ಬ್ಲೆಸ್ಸಿಂಗು. ಟ್ಯೂಬ್ ಬ್ಲಾಕ್ ಆಗಿರ್ಬೋದು ಇರ್ಬೋದು, ಮತ್ತೆ ಗಂಡಸರಿಗೆ ಕೌಂಟು ಮೊಟಿಲಿಟಿ ತುಂಬಾ ಲೋ ಇರುತ್ತಲ್ಲ, ಅವ್ರಿಗೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗಲ್ಲ, ಅಂಥವ್ರಿಗೂ ಕೂಡ I V F ಒಂದು ದೊಡ್ಡ ವರದಾನ.
ಹ್ಮ್ ಹ್ಮ್
ಬಟ್ ಇನಿಷಿಯಲಿ ಅವ್ರು ಮಾಡಿದಾಗ ಬರೀ ಒಂದ್ ನ್ಯಾಚುರಲ್ ಎಗ್ ತಗೊಂಡು ಮಾಡ್ತಾ ಇದ್ರು. ಬಟ್ ಇವಾಗ ಸೈನ್ಸು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂದ್ರೆ, ನಾವು ಹಾರ್ಮೋನ್ ಇಂಜೆಕ್ಷನ್ಸ್ ಕೊಡ್ತೀವಿ, ಮಲ್ಟಿಪಲ್ ಎಗ್ಸ್ ಪ್ರೊಡ್ಯೂಸ್ ಮಾಡ್ತೀವಿ, ಭ್ರೂಣಗಳು ನಾವು ಇವಾಗ ತುಂಬಾ ಮಲ್ಟಿಪಲ್ ಕ್ರಿಯೇಟ್ ಮಾಡ್ತೀವಿ, ಫ್ರೀಸ್ ಮಾಡಿ ಇಟ್ಕೊಳ್ತೀವಿ. ಯಾವಾಗ ಗರ್ಭಕೋಶ ತುಂಬಾ ಒಂಥರ ಆಪ್ಟ್ ಇದೆ ಅನ್ಸುತ್ತೋ, ಕಂಡ್ಯೂಸಿವ್ ಇರುತ್ತೆ, ಅವಾಗ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಈಗ GarbhaGudi ನಡೆದು ಬಂದು ಇವಾಗ ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಆಯ್ತು. ಫಸ್ಟ್ ಬೇಬಿ ಮಾಡ್ಕೊಂಡು ಆಲ್ಮೋಸ್ಟ್ ಅವ್ರ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಂಡವರು, ಅವ್ರ ಎಂಬ್ರಿಯೋಸ್ ನಮ್ಮ ಹತ್ರ ಇನ್ನೂ ಸ್ಟೋರಲ್ಲಿದೆ.
ಹ್ಮ್
ಅಂಥವ್ರು ಬಂದ್ಬಿಟ್ಟು ಇವಾಗ ಸೆಕೆಂಡ್ ಬೇಬಿಗ ಕೂಡ ಅವ್ರ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳ್ತಿದ್ದಾರೆ. ಆ ಥರ ಒಂದು ಆವಿಷ್ಕಾರ ಅನ್ನೋದು, ಸೈಂಟಿಫಿಕ್ ರೆವಲ್ಯೂಷನ್ ಅದು ತುಂಬಾ ಆಗೋಗಿದೆ since forty five years. True blessing for all couples.
ಹ್ಮ್ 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 ಇವಾಗ ದಂಪತಿಗಳು ಒಂದು infertility ಬಿಟ್ರೆ ಬೇರೆ ಯಾವ್ದಾದ್ರು ಸಮಸ್ಯೆ ಇದ್ದಾಗ ಡಾಕ್ಟರ್ ಹತ್ರ ಹೋದ್ರೆ ಒಂದು ಹತ್ತು ಟೆಸ್ಟ್ ಬರೆದು ಕೊಡ್ತಾರೆ, ಅದೆಲ್ಲ ಯಾಕೆ ಮಾಡಿಸ್ಬೇಕು, ಇವೆಲ್ಲ ಕ್ವಶನ್ಸ್ ಗಳಿರುತ್ತೆ.
Hmm hmm
ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದು ಎಷ್ಟು ಮುಖ್ಯ ಅಂತ.
ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಇದು. ಫಾರ್ ಎಕ್ಸಾಂಪಲ್, ನಾನಿವಾಗ ಯಾವ ತರ ಕಾಣ್ತಾ ಇದ್ದೀನಿ, ಸೇಮ್ ಒಳಗಡೆನೂ ಆರ್ಗನ್ಸ್ ಅದೇ ತರ ಫಂಕ್ಷನ್ ಆಗ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಚೈತ್ರ ಯಾವ ತರ ಕಾಣ್ತಿದಾರೋ ಒಳಗಡೆ ಸ್ಕ್ಯಾನ್ ಮಾಡಿದಾಗ ಡಿಫ್ರೆಂಟ್ ಫೈಂಡಿಂಗ್ಸೇ ಸಿಗ್ಬೋದು ನನಗೆ.
ಕರೆಕ್ಟ್.
ಸೊ ಮುಟ್ಟಿಂದು ಸಮಸ್ಯೆ ಅಂತ ಬಂದಾಗ ನಾನು ಸುಮ್ಮನೆ ನಿಮ್ಮನ್ನ ನೋಡ್ಬಿಟ್ಟು ಟ್ರೀಟ್ಮೆಂಟ್ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ. ಒಳಗಡೆ ಗರ್ಭಕೋಶ ಹೇಗಿದೆ, ಅಂಡಕೋಶ ಯಾಕೆ ವರ್ಕ್ ಆಗ್ತಿದೆ, ಅವ್ರ ಥೈರಾಯ್ಡ್ ಸಮಸ್ಯೆಯಿಂದ ಏನಾರ ಬಳಲ್ತಾ ಇದ್ದಾರಾ, ಅಥವಾ ಅವ್ರಿಗೆ ಬೇರೆ ಏನಾರ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆಯಾ, ಅದನ್ನೆಲ್ಲ ಕರೆಕ್ಟಾಗಿ ಪರಿಶೀಲನೆ ಮಾಡಿ ವಿಶ್ಲೇಷ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ರೆ ಸಕ್ಸಸ್ ರೇಟ್ ಕೂಡ ತುಂಬಾ ಬೇಗ ಬರುತ್ತೆ.
ಹ್ಮ್ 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 ಕರೆಕ್ಟ್.
ನಾವು ತುಂಬಾ ಡಾಕ್ಟರ್ಸ್ನ ನೋಡಿದೀವಿ, ಪೇಷಂಟ್ಸ್ ಹೋಗ್ಬಿಟ್ಟು ನಮ್ಗೆ ಯಾವ ಟೆಸ್ಟು ಬೇಡ, ಸುಮ್ಮನೆ ನಮಗೆ ಟ್ರೀಟ್ಮೆಂಟ್ ಬರ್ಕೊಡಿ, ವರ್ಷ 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 ಇದೇ ತರ ಹೋಗ್ತಾ ಇರ್ತಾರೆ, ದುಡ್ಡು ವೇಸ್ಟ್ ಆಗ್ತಾನೆ ಇರುತ್ತೆ. ಒಂಥರ ಡೀಪ್ ಆಗಿ ಅವ್ರಿಗೆ ಯಾವ ಸ್ಟಡಿನೂ ಆಗಿರಲ್ಲ, ಅವ್ರಿಗೆ ಡಯಾಗ್ನೋಸು ಆಗಿರಲ್ಲ. ಆ ಥರ ಮಾಡ್ಲೇಬಾರ್ದು.
ಹ್ಮ್
ಕಂಪ್ಲೀಟ್ ಆಗಿ ವೀರ್ಯಾಣುಗಳ ಸಮಸ್ಯೆ ಏನಿದೆ, ಲೇಡೀಸ್ ಅಲ್ಲಿ ಏನ್ ಸಮಸ್ಯೆ ಇದೆ, ಒಳಗಡೆ ರಕ್ತ ಹೆಪ್ಪುಗಟ್ತಾ ಇದೆಯಾ, ಫೈಬ್ರಾಯ್ಡ್ ಕೂತಿದ್ಯಾ, ಪಾಲಿಪ್ಸ್ ಇದೆಯಾ, ಅದನ್ನ ನೋಡ್ಕೊಂಡು ಕರೆಕ್ಟಾಗಿ ಆ ಸಮಸ್ಯೆಗೆ ಉತ್ತರ ಕೊಡೋದು ತುಂಬಾ ಯೂಸ್ಫುಲ್ಲು. ಮತ್ತೆ ಪೇಷಂಟ್ಸ್ಗೂ ಅಷ್ಟೇ ಕರೆಕ್ಟ್ ಟ್ರೀಟ್ಮೆಂಟ್ ಬೇಗ ಸಿಕ್ಬಿಡುತ್ತೆ.
ಹ್ಮ್ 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 ಇವಾಗ ನಮ್ಮ ಅಜ್ಜ ಅಜ್ಜಿ ಎಲ್ಲ ಅರವತ್ತರಲ್ಲಿ ಅನುಭವಿಸಿರೋ ಕಾಯಿಲೆನ ನಾವು ಮೂವತ್ತರಲ್ಲಿ ಅನುಭವಿಸುವಾಗ ಆಗ್ಬಿಟ್ಟಿದೆ.
ಎಕ್ಸಾಕ್ಟ್ಲಿ.
ಬಿ ಪಿ ಆಗಿರ್ಬೋದು, ಡಯಾಬಿಟಿಕ್ ಆಗಿರ್ಬೋದು, ಇದು ಕೂಡ ಹಾಗೆ ಆಗಿದೆ.
ಹ್ಮ್
ಅರ್ಲಿ ಏಜ್ ಅಲ್ಲಿ ನಾವು ನೋಡ್ತಾ ಇದ್ದೇವೆ.
ಹ್ಮ್
ಈ ತರ ಇರೋರು I V F ತಗೋಬೋದಾ, ಏನ್ ಸಮಸ್ಯೆ ಆಗಲ್ವಾ ಅಂತ?
ಆಕ್ಚುಲಿ ತುಂಬಾ ಜನ ಮಕ್ಕಳಾಗ್ಲಿಲ್ಲ ಅಂತ ಬಂದವ್ರಿಗೆ ನಾವು ಫಸ್ಟ್ ಮಾಡೋ ಟೆಸ್ಟ್ಗಳೇ ಬಿ ಪಿ ಮತ್ತೆ ಶುಗರು.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಅರವತ್ತು ವರ್ಷದಲ್ಲಿ ಬಂದವ್ರಿಗೆ ಇವಾಗ ಇಪ್ಪತ್ತೈದು ವರ್ಷದಲ್ಲೇನೆ ನಾವು ನೋಡ್ತಾ ಇದೀವಿ, ಮುನ್ನೂರು ನಾನೂರು ಇರುತ್ತೆ ಶುಗರು.
ಹ್ಮ್ ಹೌದು.
ಬಟ್ ಆ ಟೈಮಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ರೆ ಭ್ರೂಣ ಕರೆಕ್ಟಾಗಿ ಅಂಟ್ಕೊಳ್ಳಲ್ಲ, ಅದು ಬೆಳವಣಿಗೆನೂ ಆಗಲ್ಲ.
ಹ್ಮ್
ಆಮೇಲೆ ಅಬಾರ್ಷನ್ ರೇಟ್ಸ್ ತುಂಬಾ ಹೈ ಇರುತ್ತಂತವ್ರಿಗೆ. ಸೊ ಫಸ್ಟ್ ಅವ್ರಿಗೆ ಬಿ ಪಿ ಮತ್ತೆ ಶುಗರ್ ಪರ್ಫೆಕ್ಟ್ ಕಂಟ್ರೋಲ್ ಮಾಡ್ಸೋದಕ್ಕೆ ನಮ್ಮಲ್ಲಿ ಫಿಸಿಷಿಯನ್ಸ್ ಇದ್ದಾರೆ, ಅವ್ರ ಹತ್ರ ಮೀಟ್ ಮಾಡಿಸ್ತೀವಿ.
ಕರೆಕ್ಟ್.
ಯೋಗ ಎಕ್ಸ್ಪರ್ಟ್ ಇದ್ದಾರೆ, ಅವ್ರಿಗೆ ಡಯಟ್ ಚಾರ್ಟ್ ಕೊಡ್ತೀವಿ.
ಹ್ಮ್ ಹ್ಮ್
ವೆಯ್ಟ್ ಹೇಗೆ ಕಂಟ್ರೋಲ್ ಮಾಡೋದು, ಶುಗರ್ ಹೇಗೆ ಕಂಟ್ರೋಲ್ ಮಾಡೋದು, ಬಿ ಪಿ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಒಂದು ಚಾರ್ಟ್ ಕೊಡ್ತೀವಿ. ಅವ್ರು ಎವ್ರಿ ಡೇ ಮಾನಿಟರ್ ಮಾಡಿಕೊಂಡು ಟೂ ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಕಂಟ್ರೋಲ್ ಮಾಡ್ಕೊಂಡು ಬಂದ್ರೆ ಹೆಲ್ತಿ ಬೇಬಿ ಆಗೋ ಚಾನ್ಸ್ ತುಂಬಾ ಹೈ ಇರುತ್ತೆ.
ಎಸ್ ಡಾಕ್ಟರ್, ಇನ್ನು ಜೆನೆಟಿಕ್ ಸಮಸ್ಯೆಗಳಿದ್ದಾಗ ಜೆನೆಟಿಕಲಿ ನಮ್ಗಿರೋದೇ ಹೀಗೆ, ಬಹುಶಃ ನಮಗೂ ಆಗಲ್ವೇನೋ, ನಮಗೂ ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ ಅಂತ ಸುಮ್ಮನೆ ಇರೋರು ಹೇಗೆ ಓವರ್ಕಮ್ ಮಾಡ್ಬೋದು ಅಂತ?
ಹ್ಮ್ ಹ್ಮ್ ಆಕ್ಚುಲಿ ಅವ್ರು ಬಂದಾಗ ನಾವು ಜೆನೆಟಿಕ್ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾದ್ರೆ, ತುಂಬಾ ಕ್ಲೋಸ್ ಆಗಿ ಮದ್ವೆ ಆಗಿದ್ದಾರೆ, ಕಸಿನ್ಸ್ ಅಲ್ಲೇ ಮದ್ವೆ ಆಗಿದ್ದಾರೆ, ಇವ್ರ ಫ್ಯಾಮಿಲಿಲಿ ತುಂಬಾ ಬುದ್ಧಿಮಾಂದ್ಯತೆ ಮಕ್ಕಳು ಹುಟ್ಟುತ್ತಾ ಇದ್ದಾರೆ, ಅಥವಾ ಇವ್ರ ತಾಯಿಗೆ ತುಂಬಾ ರಿಪೀಟೆಡ್ ಆಗಿ ಅಬಾರ್ಷನ್ ಆಗ್ತಿತ್ತು ಅಂತೆಲ್ಲ ಹಿಸ್ಟ್ರಿ ಇದ್ರೆ ನಮ್ಮಲ್ಲಿ ಜೆನೆಟಿಕ್ ಕೌನ್ಸಿಲರ್ಸ್ ಅಂತ ಇದ್ದಾರೆ.
ಹ್ಮ್ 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 ಕರೆಕ್ಟ್. ಹ್ಮ್
ಅವ್ರು ಕಂಪ್ಲೀಟ್ ಆಗಿ ಜೆನೆಟಿಕ್ಸ್ ಅಲ್ಲೇನೆ ಪಿ ಹೆಚ್ ಡಿ ಮಾಡಿರ್ತಾರೆ.
ಹ್ಮ್
ಸೊ ಅವ್ರು ಕೂತ್ಕೊಂಡು ಇವ್ರದ್ದು ಫ್ಯಾಮಿಲಿ ಟ್ರೀನ ಬಿಡಿಸಿ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿತಾರೆ.
ಹ್ಮ್
ಇವ್ರಿಗೆ ಸೂಕ್ತ ಜೆನೆಟಿಕ್ ಟೆಸ್ಟ್ ಯಾವುದು ಅಂತ ಹೇಳ್ತಾರೆ. ಅವ್ರಿಬ್ರು ಬ್ಲಡ್ ಕೊಟ್ಟಾಗ ಹಸ್ಬೆಂಡ್ ವೈಫು ಆ ಜೆನೆಟಿಕ್ ಟೆಸ್ಟ್ಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಒನ್ ಡೇಸ್ ಆಗುತ್ತೆ ರಿಪೋರ್ಟ್ಸ್ ಬರೋದಕ್ಕೆ.
ಹ್ಮ್
ಎಲ್ಲಿ ಪ್ರಾಬ್ಲಮ್ ಇದೆ, ಹೆಣ್ಣಿಂದ ಪ್ರಾಬ್ಲಮ್ ಇದೆಯಾ ಗಂಡಿಂದ ಪ್ರಾಬ್ಲಮ್ ಇದೆಯಾ ಅಂತ ಅವ್ರು ಪಿನ್ ಪಾಯಿಂಟ್ ಮಾಡ್ತಾರೆ. ಅದಕ್ಕೆ ಸೂಕ್ತ ಸಲಹೆನೂ ಕೊಡ್ತಾರೆ. ಆ ಪ್ರಾಬ್ಲಮ್ ಏನಾರ ಭ್ರೂಣದಲ್ಲಿದ್ರೆ ನಾವು ಬಯೋಪ್ಸಿ ಮಾಡಿ ಕಂಡುಹಿಡಿಬೋದು.
ಫಾರ್ ಎಕ್ಸಾಂಪಲ್, ಒಂದು ಹತ್ತು ಭ್ರೂಣ ಸಿಕ್ಕಿದ್ರೆ ಒಂದು ನಾಲ್ಕರಲ್ಲಿ ಜೆನೆಟಿಕ್ ಪ್ರಾಬ್ಲಮ್ ಇದ್ರೆ ಅದನ್ನ ನಾವು ಟ್ರಾನ್ಸ್ಫರ್ ಮಾಡಲ್ಲ. ಆರು ಭ್ರೂಣಗಳು ಯಾವುದು ಪರ್ಫೆಕ್ಟ್ ಇದೆ ಜೆನೆಟಿಕಲಿ ಅದನ್ನ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಅವಾಗ ಹೆಲ್ತಿ ಬೇಬಿ ಹುಟ್ಟತ್ತೆ.
ಓಕೆ ಓಕೆ ಇನ್ನು ಡಾಕ್ಟರ್, ಒಮ್ಮೆ ಮಿಸ್ಕ್ಯಾರೇಜ್ ಆದ್ರೆ ಓಕೆ, ಡಾಕ್ಟರ್ ಹತ್ರ ಹೋಗಿಲ್ಲ, ಕನ್ಸಲ್ಟ್ ಆಗಿಲ್ಲ, ಏನೋ ಸಮಸ್ಯೆ ಆಗಿರ್ಬೋದು ಅಂತ.
ಹ್ಮ್ ಹ್ಮ್
ಈ ರಿಪೀಟೆಡ್ ಮಿಸ್ಕ್ಯಾರೇಜ್ ಆಗುತ್ತಲ್ಲ, ಏನ್ ಕಾರಣ ಇರ್ಬೋದು ಅಂತ?
ಹ್ಮ್ ಸುಮಾರು ಜನ ಈ ರಿಪೀಟೆಡ್ ಅಬಾರ್ಷನ್ಸ್ನ ನೆಗ್ಲೆಕ್ಟ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ.
ಹ್ಮ್
ಹೋಗ್ಬಾರ್ದು ಡಾಕ್ಟರ್ ಹತ್ರ, ಟ್ರೀಟ್ಮೆಂಟ್ ತಗೋಬಾರ್ದು ಅಂತ ಏನೇನೋ ತಪ್ಪು ಕಲ್ಪನೆಗಳಿರುತ್ತೆ.
ಹ್ಮ್
ಬಟ್ ಆದಷ್ಟು ಬೇಗ ಅವರು ಒಂದು ಅಬಾರ್ಷನ್ ಆಗಿದ ತಕ್ಷಣ ಬಂದ್ರೆ ಅದಕ್ಕೆ ಸುಮಾರು ಕಾರಣ ಇದೆ.
ಹ್ಮ್ ಕರೆಕ್ಟ್.
ಫಸ್ಟ್ ಕಾರಣ ಜೆನೆಟಿಕ್, ಸೆಕೆಂಡ್ ಕಾರಣ ಇಮ್ಯುನಾಲಜಿಕಲ್, ನಿಮ್ ಬಾಡಿನೇ ಅದನ್ನ ರಿಜೆಕ್ಟ್ ಮಾಡ್ತಿರತ್ತೆ.
ಹ್ಮ್ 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 ಕರೆಕ್ಟ್.
ಇನ್ನೊಂದು ಥೈರಾಯ್ಡ್ ಸಮಸ್ಯೆಯಿಂದ ತುಂಬಾ ಅಬಾರ್ಷನ್ಸ್ ಆಗ್ತಿರತ್ತೆ, ಶುಗರ್ ಇಂದ ತುಂಬಾ ಅವ್ರಿಗೆ ಅಬಾರ್ಷನ್ಸ್ ಆಗ್ತಿರತ್ತೆ, ಗರ್ಭಕೋಶದ ಏನಾರ ಪ್ರಾಬ್ಲಮ್ಸ್ ಇರೋದ್ರಿಂದ ಅಬಾರ್ಷನ್ಸ್ ಆಗ್ತಿರತ್ತೆ.
ಹ್ಮ್
ಸೊ ಅವ್ರಿಗೆ ಹಲವಾರು ರಿಪೀಟೆಡ್ ಅಬಾರ್ಷನ್ಸ್ಗೆ ಕಾರಣ ಏನು ಅಂತ ಟೆಸ್ಟ್ಗಳು ಮಾಡ್ತೀವಿ.
ಹ್ಮ್ ಹ್ಮ್
ಯಾವ ಟೆಸ್ಟ್ಗೆ ಇವ್ರು ಫಿಟ್ ಆಗ್ತಾವ್ರ ಅದಕ್ಕೆ ಮಾತ್ರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್
ನೆಕ್ಸ್ಟ್ ಪ್ರೆಗ್ನೆನ್ಸಿ ಅವ್ರಿಗೆ ಅಬಾರ್ಟ್ ಆಗ್ದಂಗೆ ನಮ್ಮ ಹತ್ರ ಬೇರೆ ಪ್ರೋಟೋಕಾಲ್ಸೇ ಇರುತ್ತೆ.
ಹ್ಮ್ ಹ್ಮ್
ಅದನ್ನ ಫಾಲೋ ಮಾಡಿದ ತಕ್ಷಣ ಅವ್ರು ಈಸಿಯಾಗಿ ಸಿಕ್ಸ್ ಮಂತ್ಸ್ ನೈನ್ ಮಂತ್ಸ್ವರೆಗೂ ಹೋಗಿ ಒಳ್ಳೆ ಬೇಬಿನ ಡೆಲಿವರಿ ಮಾಡ್ಕೋತಾರೆ.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ತೀನಿ. ದೀಪಾ ಅಂತ ಬೆಂಗಳೂರಿಂದ. ಇವರು ಆಲ್ರೆಡಿ GarbhaGudi I V F ಸೆಂಟರ್ಗೆ ಹೋಗಿ ರಿಸಲ್ಟ್ ಅನ್ನ ಕಂಡುಕೊಂಡವರು, ಮಾತನಾಡಿಸ್ತೀನಿ. ನಮಸ್ತೆ ದೀಪಾ ಅವರೇ,
ನಮಸ್ತೆ ಮ್ಯಾಮ್.
ಯಾವಾಗ ಹೋಗಿರೋದು ನೀವು?
ನಾವು ಆಗಸ್ಟಲ್ಲಿ ಹೋಗಿರೋದು ಮ್ಯಾಮ್.
ಹ್ಮ್ ಹ್ಮ್ ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ?
ನಮಗೆ ಟ್ವೆಂಟಿ ಇಯರ್ಸ್ ಅಬೋ ಆಯ್ತು ಮ್ಯಾಮ್.
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ.
ಟ್ವೆಂಟಿ ಇಯರ್ಸ್ ಅಬೋ ಆಯ್ತು ಮ್ಯಾಮ್.
Twenty years. Okay, ಕೇಳಿಸ್ತು, ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ.
ಹೌದು ಮ್ಯಾಮ್.
ಇಪ್ಪತ್ತು ವರ್ಷ ಅಂದ್ರೆ it's very long period ಅಲ್ವಾ? ಬೇರೆ ಬೇರೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ದು ಇದೆಯಾ?
ಹಾಂ, ತುಂಬ ತುಂಬ ಕಡೆ ತೋರಿಸಿದ್ದೀವಿ ಮ್ಯಾಮ್.
ಹ್ಮ್ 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 ಹ್ಮ್
ನಮಗೆ GarbhaGudi ಏನು ಹೇಳೋದು, ನಮಗೆ ದೇವರು ಅಲ್ಲಿರೋರೆಲ್ಲ ಆಶಾ ಮೇಡಮ್ ಅಂತೂ ನಾವು ಮರೆಯೋಕ್ಕೆ ಆಗಲ್ಲ.
ಹ್ಮ್ ಎಸ್.
GarbhaGudi ಹಾಸ್ಪಿಟಲ್ನ ನಾವು ನೆನೆಸ್ಕೋಬೇಕು ಜೀವನ ಪೂರ್ತಿ.
ಹ್ಮ್ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ನೀವು thanks ಹೇಳ್ಬೋದು, ಅವ್ರ ಜೊತೆಗೆ ಮಾತನಾಡ್ಬೋದು.
Okay ma'am, okay
ನಮಸ್ತೆ ದೀಪಾ ಅವರೇ, ಹೇಳಿ
ಮ್ಯಾಮ್. ನಮಸ್ತೆ. ತುಂಬ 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 ಖುಷಿಯಾಗಿದ್ದೀನಿ ಮ್ಯಾಮ್.
ಹೇಗಿದ್ದೀರಾ?
ಲೈಫಲ್ಲಿ ಈಗ ಖುಷಿ ಅನ್ನೋದು ಏನಂತ ಕಂಡಿಡ್ತಿದ್ದೀವಿ. ತುಂಬ ಸಂತೋಷ ಮ್ಯಾಮ್. ನಿಮ್ಮ ಹಾಸ್ಪಿಟಲ್ ಬಂದು ನಮಗೆ ಒಳ್ಳೆ ಸುದ್ದಿ, ಒಂಥರ ಲೈಫ್ ಚೇಂಜ್ ಆಯಿತು ಮ್ಯಾಮ್. ತುಂಬ ಸಂತೋಷವಾಗಿದ್ದೀನಿ.
ಹ್ಮ್
Thank you.
Deepa ಅವರೇ, ಇಪ್ಪತ್ತು ವರ್ಷ ಅಂದ್ರೆ ನೀವು ರೆಗ್ಯುಲರ್ ಮೆಡಿಕೇಶನ್ ಕೂಡ ತಗೊಳ್ತಾ ಇದ್ರ ಏನು?
ಮೆಡಿಟೇಷನ್ ಎಲ್ಲ ಏನೂ ಇಲ್ಲ ಮ್ಯಾಮ್.
ಹ್ಮ್
ತುಂಬ ಹಾಸ್ಪಿಟಲ್ಸ್ ಹೋಗಿದ್ವಿ.
ಹ್ಮ್ ಹ್ಮ್
ಇಲ್ಲ, ಇಲ್ಲಿ ಬಂದಮೇಲೆ ನೀವು ಮೆಡಿಟೇಷನ್ ಬಗ್ಗೆ, ವಾಕಿಂಗು, ಡಯಟು ಎಲ್ಲ ಹೇಳ್ಕೊಟ್ರಿ. ನೀವು ಹೆಂಗೆ ಹೇಳಿದ್ರು ಅದೇ ಥರ ನಾವು ಮಾಡ್ಕೊಂಡು ಬಂದ್ವಿ.
ಹ್ಮ್ ಹ್ಮ್
ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೀರಾ. ತುಂಬ ಸಂತೋಷ ಮ್ಯಾಮ್ ನಮಗೆ.
ಹ್ಮ್ ಹ್ಮ್ ಇವಾಗ ಇಪ್ಪತ್ತು ವರ್ಷ ಅಂದ್ರೆ ಕೇಳೋದಕ್ಕೆ ಕಷ್ಟ ಆಗ್ತಾ ಇದೆ. ನಿಮ್ಮ ಕಾನ್ಫಿಡೆನ್ಸ್ ಹೇಗಿತ್ತು ಅಂತ? ಇವಾಗ ಕೊನೆಯದಾಗ GarbhaGudi ಹೋದಾಗ ರಿಸಲ್ಟ್ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇತ್ತ ನಿಮ್ಗೆ ಆ ಸಂದರ್ಭದಲ್ಲಿ?
ಹಾಂ, ಖಂಡಿತ ಖಂಡಿತ ಇತ್ತು ಮ್ಯಾಮ್, ಖಂಡಿತ ಇತ್ತು.
ಹ್ಮ್
ಇದು ಫೈನಲ್ ಅಂತ ಅನ್ಕೊಂಡೆ ನಿಮ್ಮ ಹಾಸ್ಪಿಟಲ್ ಬಂದಿದ್ದು ನಾನು.
ಹ್ಮ್
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದ್ರಲ್ಲಿ ನನ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ, ದೇವ್ರು ನನ್ ಕೈ ಬಿಡಲ್ಲ ಅಂತ ಅನ್ಕೊಂಬಂದೆ, ಹಂಗೆ ಆಯ್ತು.
ಹ್ಮ್ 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 ಹ್ಮ್
ನಿಮ್ಮ ಅಪ್ರೋಚ್ ಎಲ್ಲ ತುಂಬಾ ಚೆನ್ನಾಗಿತ್ತು.
Okay, sorry to ask this, ಏನು ವಯಸ್ಸು ನಿಮ್ದು ಇವಾಗ GarbhaGudi I V F centre ಹೋಗ್ಬೇಕಾದ್ರೆ?
ನನಗೆ forty forty forty
Forty forty years ಆಗಿತ್ತು.
ಹೌದು.
ಓಕೆ, ಇವಾಗ ಇವಾಗ ಮಗುವಿಗೆ ಎಷ್ಟು ವರ್ಷ?
ಈಗ five months pregnant.
Okay, five months. Okay okay ಇದೇ ತರ ಇಪ್ಪತ್ತು ವರ್ಷ ಅಂದ್ರೆ ಕಡಿಮೆ ಸಮಯ ಅಲ್ವೇ ಅಲ್ಲ. ಈ ತರ ಒಂದ್ ಕರೆಕ್ಟ್ ಆದ ಗೈಡೆನ್ಸ್ ಇಲ್ಲ ಅಥವಾ ಒಳ್ಳೆ ಡಾಕ್ಟರ್ ನಮ್ಗೆ ಸಿಗ್ತಾ ಇಲ್ಲ ಅಂತ ಸುಮ್ಮನೆ ಕೊರೋರು ಬಹಳ ಜನ ಇದ್ದಾರೆ. ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ ದೀಪಾ ಅವ್ರೆ?
ಹೌದು, ಖಂಡಿತ GarbhaGudi ಹೋಗಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತಾನೆ ಹೇಳ್ತೀನಿ ಮ್ಯಾಮ್. ನಾನು ತುಂಬಾ ಜನಕ್ಕೆ ನಮ್ಮ ಕಡೆ ಇರೋರ್ಗು ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಒಂದು ಮೂರು ಜನ ಈಗ ಆಲ್ರೆಡಿ ಹೋಗಿದ್ದಾರೆ ಮ್ಯಾಮ್.
ಹೌದಾ? Okay okay hmm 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 okay okay thank you.
ಹೌದು ಹೌದು ma'am. Time waste ಮಾಡಬೇಡಿ, ಅಲ್ಲಿ ಹೋಗಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ಕಳ್ಸಿದ್ದೀನಿ ಮ್ಯಾಮ್.
Yes, ಕರೆಕ್ಟ್ ಕರೆಕ್ಟ್. ನಿಮ್ ತರ ತುಂಬಾ ಸಮಯ ವೇಸ್ಟ್ ಮಾಡಿದವರು, ಅನಂತರ ರಿಸಲ್ಟ್ ತಗೊಂಡವರು, ಕಂಡುಕೊಂಡವರು ಕಾಲ್ ಮಾಡಿದಾಗ ಬಹುಶಃ ಬೇರೆಯವ್ರಿಗೂ ಒಂದು ಕರೇಜ್ ಬರುತ್ತೆ, ಎಸ್ ಇಲ್ಲಿ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು. ಜೊತೆಗೆ ಇಪ್ಪತ್ತು ವರ್ಷ ತುಂಬಾ ಕಡಿಮೆ ಅವಧಿ ಅಂತೂ ಅಲ್ವೇ ಅಲ್ಲ. ಧನ್ಯವಾದ ನಮ್ಮ ಜೊತೆಗೆ ಕರೆ ಮಾಡಿ ಮಾತನಾಡಿದ್ದಕ್ಕೆ. ನನ್ಗೆ ಕೇಳಿಸ್ತು, ಬಟ್ ನನ್ಗೆ ಕಷ್ಟ ಅನಿಸ್ತು, ಇಪ್ಪತ್ತು ವರ್ಷ ಹೌದಾ ಅಂತ ಡೌಟ್ ಆಯ್ತು, ನಾನು ತಪ್ಪು ಹೇಳಿರ್ಬೋದು ಅಂತ. ಆ ಒಂದು ಅಷ್ಟು ಪೀರಿಯಡ್ ಹಾಗೆ ಇದ್ರು ಅಂತ ಹೇಳಿದ್ರೆ ಏನ್ ಸಮಸ್ಯೆ ಆಗಿತ್ತು ಅವರಿಗೆ ಅಂತ?
ಆ್ಯಕ್ಚುಲಿ ನೀವೆಷ್ಟು ಸರ್ಪ್ರೈಸ್ ಆಗ್ತಿದ್ದೀರೋ ನಾನು ಅದೇ ಥರ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ನಮ್ಗೆ ಹಿಸ್ಟ್ರಿ ಹೇಳ್ದಾಗ ಹದಿನಾರು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ ಅಂತಾರೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ಗೆ ಮ್ಯಾರೇಜ್ ಆಗಿರ್ತಾರೆ. ಫಾರ್ಟಿ ಆದ್ರೂ ಅವರು ಕರೆಕ್ಟ್ ಅವ್ರಿಗೆ ಗೈಡೆನ್ಸ್ ಸಿಕ್ಕಿರಲ್ಲ.
ಹ್ಮ್
ಆಮೇಲೆ ನಲ್ವತ್ತರಲ್ಲಿ ಅವ್ರು ನಮ್ಮ ಹತ್ರ ಬಂದಾಗ ಅವ್ರದ್ದು ಅಂಡಾಣುಗಳ ಪ್ರಮಾಣ, ಎಗ್ ರಿಸರ್ವ್ ಎಲ್ಲ ಕಮ್ಮಿ ಆಗೋಗಿರುತ್ತೆ.
ಹ್ಮ್ ಹ್ಮ್
ನಾವು ಅದನ್ನ ಅವ್ರ ಹತ್ರ ಹೇಳೋದಕ್ಕೂ ನಮಗೆ ತುಂಬ ಕಷ್ಟ ಆಗ್ತಿರುತ್ತೆ.
ಕರೆಕ್ಟ್.
ಸೊ ಅಷ್ಟು ಟೈಮ್ ವೇಸ್ಟ್ ಮಾಡದೆ ಏಜ್ ಅನ್ನೋದನ್ನ ತುಂಬ ಇಂಪಾರ್ಟೆಂಟ್ ಕ್ರೈಟೀರಿಯಾ ಅಂತ ನೋಡಿಕೊಂಡು ಬೇಗ ಡಾಕ್ಟರ್ಸ್ ಹತ್ರ ಬಂದರೆ ಇವ್ರು ಇಷ್ಟು ಇಪ್ಪತ್ತು ವರ್ಷದ ಸಫರಿಂಗ್ ನಾವೇ ಕಮ್ಮಿ ಮಾಡ್ಬೋದಿತ್ತೇನೋ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಎಸ್, ಕರೆಕ್ಟ್ ಕರೆಕ್ಟ್ ಡಾಕ್ಟರ್. ಇನ್ನು ಮಗುವನ್ನ ಪಡಿಬೇಕು, ಮದುವೆ ಆದ ನಂತರ ಮಗು ಪಡೆಯುವಂಥದ್ದಿದೆ, ಫ್ಯಾಮಿಲಿ ಪ್ಲಾನಿಂಗ್ ಏನು ಹೆಚ್ಚಿಲ್ಲ ಅನ್ನುವಂತ ಹೇಳೋರು ಯಾವ ರೀತಿಯಾಗಿ ಯಾವ್ಯಾವ ಮಾಹಿತಿನ ಅವ್ರು ಮೊದಲೇ ತಿಳ್ಕೊಂಡಿರ್ಬೇಕು, ಏನ್ ಸಲಹೆ ತಗೋಬೇಕು ಅಂತ?
ಅದೇ ಅವರು ಮದುವೆ ಆದಮೇಲೆ ಈಗೆಲ್ಲ ಮಗು ಅಂದರೆ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ, ತಲೆನೋವು ಬೇಡ ಅಂತ ಯೋಚನೆ ಮಾಡೋರೆ ತುಂಬ ಜನ ನೋಡಿದ್ದೀನಿ ನಾನು.
ಹ್ಮ್ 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 ಹ್ಮ್
ಆಮೇಲೆ ಅವರು ಓವರ್ the counter ಹೋಗ್ಬಿಟ್ಟು ಫ್ಯಾಮಿಲಿ ಪ್ಲಾನಿಂಗ್ ಮೆಡಿಕೇಶನ್ಸ್ ತಗೊಳ್ತಾ ಇರ್ತಾರೆ.
ಕರೆಕ್ಟ್.
ಪೀರಿಯಡ್ಸ್ ಪೋಸ್ಟ್ಪೋನ್ ಮಾಡೋದು ಅಂದ್ಬಿಟ್ಟು ಮಾತ್ರೆ ನುಂಗ್ತಿರ್ತಾರೆ, ಮಗು ಆಗ್ಬಾರ್ದು ಅಂತ ನುಂಗ್ತಿರ್ತಾರೆ.
ಹ್ಮ್
ಅದು ಒನ್ ಆರ್ ಟೂ ಮಂತ್ಸ್ಗೆ ಅದು ಸ್ಟಾಪೇ ಮಾಡಲ್ಲ ಅವರು.
ಹ್ಮ್
Six months, eight months, ten months ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ.
ಹ್ಮ್
ಒಂದು ಲೇಡಿ ನಾನು ನೋಡಿದೆ, ಟೂ ಇಯರ್ಸ್ ಕಂಟಿನ್ಯೂಸ್ ಆಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾತ್ರೆ ನುಂಗ್ಬಿಟ್ಟು ಪೀರಿಯಡೇ ಆಗ್ತಾ ಇಲ್ಲ ಅಂತ ಬಂದಿದ್ರು.
ಹ್ಮ್ ಹ್ಮ್
ಅಷ್ಟು ವರ್ಷ ನೀವು ಮಾತ್ರೆಗಳು ನುಂಗ್ತಿದ್ರೆ ಒಳಗಡೆ ಹಾರ್ಮೋನ್ಸ್ ಎಲ್ಲ ಡಿಸ್ಟೆಬಿಲೈಸ್ ಆಗ್ಬಿಟ್ಟು ಅವ್ರಿಗೆ ರೆಗ್ಯುಲರೈಸೇಷನ್ ಆಫ್ ಪೀರಿಯಡ್ಸೇ ಹೊಟ್ಟೋಗಿರುತ್ತೆ.
ಹ್ಮ್
ಸೊ ಯಾವಾಗಲೂ ಅಷ್ಟೇ, ಅಕಸ್ಮಾತ್ ಫ್ಯಾಮಿಲಿ ಪ್ಲಾನಿಂಗ್ ಬೇಕು, ಮಗು ಬೇಡ ಅಂತಂದ್ರೆ ಡಾಕ್ಟರ್ ಹತ್ರ ಕೂತ್ಕೊಂಡು ಮಾತಾಡಬೇಕು. ನಂದು ಫ ಬಾಡಿಗೆ ಇದು ಅಡ್ಜಸ್ಟ್ ಆಗತ್ತಾ, ನಾನು ಕರೆಕ್ಟಾಗಿ ಇದನ್ನು ಪೋಸ್ಟ್ಪೋನ್ ಮಾಡ್ಬೋದಾ?
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಲೇಡಿ ಬಂದ್ಬಿಟ್ಟು ನಮಗೆ ಟೂ ಇಯರ್ಸ್ ಮಗು ಬೇಡ, ಎಲ್ಲ ಟೆಸ್ಟ್ಗಳು ಮಾಡಿ ನೋಡಿ ಅಂತ ಬಂದಿದ್ರು.
ಹ್ಮ್
ಅವ್ರ ಅಂಡಕೋಶನ ನಾವು ನೋಡಿದಾಗ ಇಷ್ಟು ಸ್ಮಾಲ್ ಆಗೋಗಿದೆ, ಅವ್ರ ಏಜ್ಗೆ ಇರಬೇಕಾಗಿದ್ದ ಸೈಜೇ ಇರಲಿಲ್ಲ, ಎಗ್ಸ್ ಕೂಡ ಇರಲಿಲ್ಲ.
ಹ್ಮ್
ಸೊ ನಾವು ಅವ್ರಿಗೆ ಅಡ್ವೈಸ್ ಮಾಡಿದ್ವಿ, ಆದಷ್ಟು ಬೇಗ ಒಂದು ಮಗು ಮಾಡ್ಕೊಂಡು ಆಮೇಲೆ ನೀವು ಪ್ಲಾನ್ ಮಾಡ್ಕೊಳ್ಳಿ ಅಂತ. ಬಟ್ ಅವ್ರು ರೆಡಿ ಇರಲಿಲ್ಲ. ಅವ್ರ ಎಗ್ಸ್ನ ಫ್ರೀಸ್ ಮಾಡಿಬಿಟ್ಟು ಆಮೇಲೆ ಅವ್ರು ಮುಂದಿನ ಹವ್ಯಾಸಕ್ಕೆ ಹೋದ್ರು.
ಎಸ್,
ಸೊ ಆ ಥರ ಎಷ್ಟೊಂದು ಅವಕಾಶಗಳಿರುತ್ತೆ.
ಕರೆಕ್ಟ್.
ಫ್ಯಾಮಿಲಿ ಪ್ಲಾನಿಂಗ್ ಅಂದ ತಕ್ಷಣ ನಾನು ಮಾತ್ರೆನೇ ನುಂಗ್ಬೇಕು ಅಂತಿರಲ್ಲ.
ಹ್ಮ್
ಒಂದ್ ಲೇಡಿ ನನ್ಗೊಂದು ಜ್ಞಾಪಕ ಬರ್ತದೆ, ಕಾಪರ್ಟಿ ಹಾಕಿಸ್ಕೊಂಡು ಮರ್ತೋಗಿದ್ದಾರೆ.
ಓ ಹ್ಮ್
ಫೈವ್ ಇಯರ್ಸ್ ಆದ್ರೂ ನನಗೆ ಮಗು ನಿಂತಿಲ್ಲ, ಮೋಸ್ಟ್ಲಿ ನಾನು ಕಾಪರ್ಟಿ ತೆಗ್ಸಿದ್ದೀನಿ, ನಂಗೆ ಜ್ಞಾಪಕ ಇಲ್ಲ ಅಂತ ಬಂದಿದ್ರು. ನೋಡಿದ್ರೆ ಅದು ಯೂಟ್ರಸ್ ಅಲ್ಲೇ ಇತ್ತು. ಅದನ್ನ ತೆಗೆದ್ಮೇಲೆ she conceived. So ಅವ್ರಾಗ ಅವರೇ ಏನೇನೋ ಮೆಷರ್ಸ್ ಮಾಡ್ಕೊಳ್ದೇ ಇರೋದ್ ಬದಲು ಡಾಕ್ಟರ್ಸ್ ಹತ್ರ ಕೂತ್ಕೊಂಡು ಮಾತಾಡಿ ಟೆಸ್ಟ್ಗಳು ಮಾಡಿ ಡಿಸೈಡ್ ಮಾಡೋದು ಒಳ್ಳೇದು.
ಕರೆಕ್ಟ್. ಎಸ್ ಡಾಕ್ಟರ್, ಮತ್ತೊಬ್ರು ಕಾಲರ್ ಇದ್ರೆ ಮಾತನಾಡ್ತೀನಿ. ಉಷಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. I V F ಸೆಂಟರ್ಗೆ ಆಲ್ರೆಡಿ ಹೋಗಿರೋರು ಗರ್ಭಗುಡಿಗೆ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಉಷಾ ಅವರೇ, ಯಾವಾಗ ಹೋಗಿರೋದು, ರಿಸಲ್ಟ್ ಸಿಕ್ಕಿದೆಯಾ ಹೇಗೆ?
ಹಾಂ ಹೌದು ಮೇಡಮ್, ನನಗೆ ರಿಸಲ್ಟ್ ಸಿಕ್ಕಿದೆ.
ಹ್ಮ್
ನನಗೆ ಒಂದು ಗಂಡು ಮಗು ಇದೆ ಇವಾಗ, ಒಂದೂವರೆ ವರ್ಷ.
ಓಕೆ. ಹ್ಮ್ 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 ಮದ್ವೆಯಾಗಿ ಎಷ್ಟು ವರ್ಷ ಆಗಿತ್ತು?
ಹಾಂ, ಮದುವೆಯಾಗಿ ಸಿಕ್ಸ್, ಇವಾಗ ಏಯ್ಟೀನ್ ಇಯರ್ಸ್. ಅವಾಗ ನಾನು ಅಲ್ಲಿ ಹೋದಾಗ ಸಿಕ್ಸ್ಟೀನ್ ಇಯರ್ಸು.
ಓಕೆ, ಹದಿನೆಂಟು ವರ್ಷ ನೀವು ಬೇರೆ ಕಡೆ ಹೋಗಿ ಮೆಡಿಸಿನ್ಸ್ ತಗೊಂಡಿರೋದಿದ್ಯಾ?
ಹಾಂ, ತಗೊಂಡಿದ್ದೆ ಮೇಡಮ್.
ಏನ್ ಏನ್ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರು ಉಷಾ ಅವರೇ?
ಆ್ಯಕ್ಚುಲಿ ನನಗೆ ಅನ್ಎಕ್ಸ್ಪ್ಲೈನ್ಡ್ infertility ಇತ್ತು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಏನು ಸಮಸ್ಯೆ ಇದ್ದಿಲ್ಲ ಇಬ್ಬರಲ್ಲೂ ಆ್ಯಕ್ಚುಲಿ.
ಓಕೆ ಓಕೆ okay
so ಏನಕ್ಕೆ ಆಗ್ತಿದ್ದಿಲ್ಲ ಅಂತ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್
ಸೊ ಆಫ್ಟರ್ ವಿಸಿಟಿಂಗ್ GarbhaGudi ನಾನು ಸ್ವಲ್ಪ ಅಂದರೆ ಏಜ್ ರಿಲೇಟೆಡ್ ಇಶ್ಯೂಸ್ ಇತ್ತು ಸ್ವಲ್ಪ.
ಹ್ಮ್ ಎಷ್ಟು ವಯಸ್ಸು?
ನನಗೆ ಇವಾಗ ಅಲ್ಲಿ ಹೋದಾಗ ನನಗೆ forty one
Forty one. Okay. Hmm
okay forty one.
Hmm hmm hmm
So ನಂಗೆ ಫೈಬ್ರಾಯ್ಡ್ಸ್ ಇತ್ತು. ಫೈಬ್ರಾಯ್ಡ್ ಆಪ್ರೇಷನ್ ಮಾಡಿಬಿಟ್ಟು ಆಮೇಲೆ
ಹ್ಮ್
ಓಕೆ.
ನನಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ರು.
ಹ್ಮ್ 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 Garbhagudi I V F ಸೆಂಟರ್ಗೆ ಹೋಗ್ಬೇಕಾದ್ರೆ ಅನ್ಸಿತ್ತಾ ಹದಿನೆಂಟು ವರ್ಷ ಸಫರ್ ಮಾಡಿದ್ದೀನಿ, ಇಲ್ಲಿ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು ಗೊತ್ತಿತ್ತಾ?
ನನಗೆ ಆ್ಯಕ್ಚುಲಿ ಲಾಸ್ಟ್ ಹೋಪ್ ಅಂತ ಹೋಗಿದ್ದು, ಟ್ರೈ ಮಾಡೋಣ ಆದರೆ ಸರಿ ಇಲ್ಲ ಅಂತ.
ಹ್ಮ್ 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 ಇಲ್ಲಿಲ್ಲ ಅಂದ್ರೆ ಮತ್ತೆ ಡಾಕ್ಟರ್ಸ್ ಹತ್ರ ಹೋಗೋದೇ ಬೇಡ ಅಂತನಾ?
ಇಲ್ಲ ಇಲ್ಲ, ಹೌದು, ಹಾಗೇನೆ ಡಿಸೈಡ್ ಮಾಡ್ಕೊಂಡಿದ್ವಿ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಬಟ್ ಏನೋ ದೇವ್ರ ದಯೆ ಆಯಿತು, ಅವ್ರ ಎಫರ್ಟು ನಮ್ಮ ದೇವ್ರ ದಯೆ ಆಯಿತು.
Correct correct correct. Doctor Asha S Vijay ಅವ್ರು ನಮ್ಮ ಜೊತೆಗಿದ್ದಾರೆ ಇವತ್ತು ಸ್ಟುಡಿಯೋದಲ್ಲಿ. ನೀವು ಮಾತನಾಡ್ಬೋದು, ಅವ್ರಿಗೆ thanks ಹೇಳ್ಬೋದು.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ,
ನಮಸ್ತೆ madam, I really want to thank you people madam.
ಹೇಗಿದೆ ನನ್ನ ಮಗ?
ಮಗ ಚೆನ್ನಾಗಿದ್ದಾನೆ, ಒಂದೂವರೆ ವರ್ಷ ಇವಾಗ, is doing well.
Full ಹ್ಯಾಪಿಯಾಗಿದ್ದೀರಾ, ಕೇಳಿಸ್ತಾ ಇದೆ ನಿಮ್ ನಗು.
ಖಂಡಿತ ಮೇಡಮ್, ತುಂಬಾ ಹ್ಯಾಪಿ ಆಗಿದ್ದೀವಿ.
ಹ್ಮ್
That's what ನಾನು ನಿಮಗೆ I wanted to thank you.
S.
Whole to you and your GarbhaGudi team.
Thank you so much ಮಾ.
ಹ್ಮ್ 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 ಇವಾಗ ಮಗುವಿಗೆ ಎಷ್ಟು ವರ್ಷ ಅಂತ ಹೇಳಿದ್ರಿ ಉಷಾ ಅವರೇ?
ಒಂದೂವರೆ ವರ್ಷ madam.
Yes, congratulations, thank you ಕರೆ ಮಾಡಿದ್ದಕ್ಕೆ. ಡಾಕ್ಟರ್, ಇವತ್ತು ಎರಡೂ ಕಾಲ್ಸ್ಗಳನ್ನ ನೋಡ್ತಾ ಇದ್ದೆ ನಾನು, ಒಂದು ಹದಿನೆಂಟು ವರ್ಷ, ಒಂದು ಇಪ್ಪತ್ತು ವರ್ಷ.
ಹ್ಞೂ
ಗೈಡೆನ್ಸ್ ನ ಪ್ರಾಬ್ಲಮ್ ಇರುತ್ತಾ ಏನು ಅರ್ಥ ಆಗ್ತಾ ಇಲ್ಲ.
ಆ್ಯಕ್ಚುಲಿ ಇವ್ರು ಹೇಳ್ತಾ ಇದಾರಲ್ಲ ಅನ್ಎಕ್ಸ್ಪ್ಲೈನ್ಡ್ infertility ಅಂತ, ನನಗೆ ಗೊತ್ತೇ ಆಗಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅದು ಇನ್ನೊಂದು ಸ್ವಲ್ಪ ಡೀಪಾಗಿ ನಾವು ಇನ್ವೆಸ್ಟಿಗೇಟ್ ಮಾಡಿದರೆ ಅದ್ರ ಕಾಸಸ್ ಗೊತ್ತಾಗ್ಬಿಡುತ್ತೆ.
ಕರೆಕ್ಟ್.
ಸೊ ಸೂಪರ್ಫಿಷಿಯಲ್ ಆಗಿ ಒಂದು ಫ್ಯೂರ್ ಕಾಸಸ್ ಮಾತ್ರ ನೋಡ್ಬಿಟ್ಟು ಡಯಾಗ್ನೋಸ್ಟಿಕ್ ಟೆಸ್ಟ್ ಬಗ್ಗೆ ಕೇಳಿದ್ರಲ್ಲ ನೀವು, ಮಾಡಿಸ್ಕೊಳ್ಳೋಕೆ ರೆಡಿ ಇರಲ್ಲ ಜನ.
ಹ್ಮ್ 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 ಹ್ಮ್
ಸೊ ಅದ್ರಲ್ಲಿ ಕಾರಣನೂ ಗೊತ್ತಾಗಿರಲ್ಲ. ಡೀಪಾಗಿ ಹೋಗ್ಬಿಟ್ಟು ನಾವು ಸಮಾಲೋಚನೆ ಮಾಡಿ ಅವ್ರಿಗೆ ವಿಶ್ಲೇಷಣೆ ಮಾಡಿದಾಗ ಏನೋ ಒಂದು ಕಾಸ್ ಸಿಗುತ್ತೆ.
ಹ್ಮ್
ನಾವು ಇವ್ರು ಬಂದಾಗಲೂ ಅಷ್ಟೇ ಹದಿನೆಂಟು ವರ್ಷದ ಫೈಲ್ ಇಟ್ಕೊಂಡು ಫಸ್ಟ್ ಕರೆಕ್ಟಾಗಿ ನೋಡ್ತೀವಿ ನಾವು, ಎಲ್ಲಿ ಮಿಸ್ಸಿಂಗ್ ಲಿಂಕ್ ಇದೆ, ಏನಕ್ಕೆ ಆಗ್ತಿಲ್ಲ ಅಂತ.
ಹ್ಮ್
ಆಮೇಲೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅವ್ರು I V ಎಫ್ಗೆ ಹೋದ್ರು.
ಹ್ಮ್
ಖಂಡಿತ ಅವ್ರಿಗೆ ಫೈಬ್ರಾಯ್ಡ್ಸ್ ಇತ್ತು, ಅದನ್ನು ತೆಗೆದ್ವಿ. ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅದು ಕ್ಲಿಕ್ ಆಯಿತು. And she has delivered a healthy baby.
S.
So ಎಷ್ಟು ಹ್ಯಾಪಿನೆಸ್ ಇಂದ ಫಿಲ್ ಆಗಿದೆ ಅವ್ರ ಲೈಫ್ ಇವಾಗ. ಆ ಡಿಸಿಷನ್ ಅವ್ರು ತಗೊಳ್ದೇ ಇದ್ರೆ ಇನ್ ಟೂ ಇಯರ್ಸ್ ಆದ್ಮೇಲೆ ಅವ್ರಿಗೆ I V F ಅಲ್ಲೂ ಅವ್ರಿಗೆ ಕ್ಲಿಕ್ ಆಗ್ತಿರ್ಲಿಲ್ಲ. ನಾನು ಸುಮಾರು ಜನಕ್ಕೆ ಹೇಳ್ತೀವಿ, ನೀವು ಈ ಜಂಕ್ಷನ್ ಅಲ್ಲಿ ತಗೊಳ್ಳಿಲ್ಲ ಅಂದ್ರೆ ಇನ್ ಮೂರು ವರ್ಷ ಆದ್ಮೇಲೆ ಬಂದ್ರೆ ನಾವೇ ಮಾಡಲ್ಲ, ಯಾಕಂದ್ರೆ ರಿಸಲ್ಟ್ ಇರಲ್ಲ, ನಿಮಗೆ ವೇಸ್ಟ್ ಆಫ್ ಮನಿ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಇವರೆಲ್ಲ ನಮ್ಮ ಮಾತು ಕೇಳಿ ಮುಂದೆ ಹೋಗಿದ್ದಕ್ಕೆ ನಂಗೆ I am ever grateful for them.
ಹ್ಮ್ ಹ್ಮ್ ಹೇಗೆ ಡಯಾಗ್ನೋಸ್ ಹೇಗಾಗುತ್ತೆ ಡಾಕ್ಟರ್ ಅನ್ಎಕ್ಸ್ಪ್ಲೇನ್ಡ್ infertility ಅಂತ ಹೇಳಿದ್ರೆ?
ಒಳಗಡೆ ಏನೋ ಫೈಬ್ರಾಯ್ಡ್ ಇರುತ್ತೆ, ಸ್ಕ್ಯಾನಲ್ಲಿ ಮಿಸ್ ಆಗಿರುತ್ತೆ, ಒಳ್ಳೆ ಸ್ಕ್ಯಾನಿಂಗ್ ಇನ್ ಟೆಕ್ನಿಕ್ಸ್ ಇಂದ ಮಾಡಿರಲ್ಲ, ಅಥವಾ ಹಸ್ಬೆಂಡ್ ಸ್ಪರ್ಮ್ಸ್ ಅಲ್ಲಿ ಏನೋ ಕೊರತೆಗಳಿರುತ್ತೆ, ಅದು ಕಂಪ್ಯೂಟರೈಸ್ ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ.
ಹ್ಮ್ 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 Okay okay.
D F I ಅಂತ ಒಂದು ಸ್ಪೆಷಲ್ ಟೆಸ್ಟ್ ಇರುತ್ತೆ, ಅಡ್ವಾನ್ಸ್ ಎಕ್ಸಾಕ್ಟ್ಲಿ.
ಅಡ್ವಾನ್ಸ್ ಟೆಸ್ಟ್ ಮಾಡಿಸ್ಕೋಬೇಕಾಗತ್ತೆ ಅವರು.
ಅಥವಾ ಇವ್ರ ಎಗ್ಸಲ್ಲಿ ಒಂದು ಕ್ವಾಲಿಟಿ ಇರಲ್ಲ, ಅದು ಕ್ವಾಲಿಟಿ ಬರೋದಕ್ಕೆ ಬೇರೆ ಇಂಜೆಕ್ಷನ್ಸ್ ಕೊಡಬೇಕಾಗಿರುತ್ತೆ.
ಹ್ಮ್ ಹ್ಮ್
ಸೊ ಎಷ್ಟೊಂದು ಆಳ ಇದೆ ಅದರಲ್ಲಿ, ಅನ್ಎಕ್ಸ್ಪ್ಲೈನ್ಡ್ ಅಲ್ಲೂ ಕೂಡ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅಂತ ಕಳ್ಸಂಗಿಲ್ಲ.
ಕರೆಕ್ಟ್. ಹ್ಮ್ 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 ಹ್ಮ್
ಸೊ ಅದು ಕಂಪ್ಲೀಟ್ ನಾವು ಹೇಳ್ದಂಗೆ ಅವ್ರು ಫಾಲೋ ಮಾಡಿ ಅವ್ರ ಟ್ರಸ್ಟಲ್ಲೇನೆ I can feel that ಅವ್ರಿಗೆ ಸಕ್ಸಸ್ ಬಂದಿರೋದು.
ಹ್ಮ್ ಎಸ್, ಇವಾಗ ನೀವು ಬಹಳ ಅಂತ ನೋಡ್ಬಿಟ್ಟಿದ್ದೀರಾ, ಇಪ್ಪತ್ತೈದು ವರ್ಷಕ್ಕೊಂದು, thirty thirty five years, forty years ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಇವಾಗ ಪ್ರತಿ ಏಜ್ ಗ್ರೂಪ್ ಅಲ್ಲೂ ನಮ್ಮ ಇಂಪಾರ್ಟೆನ್ಸ್ ನಾವು ಬೇರೆ ಬೇರೆದಕ್ಕೆ ಕೊಡ್ತಾ ಹೋಗ್ತೀವಿ. ಒಂದ್ ಕಡೆ ಕರಿಯರ್ ಕೊಡ್ತೀವಿ, ಒಂದ್ ಕಡೆ ಮ್ಯಾರೇಜ್ ಲೈಫ್ಗೆ ಅಂತ.
ಹ್ಮ್ ಹ್ಮ್
ಕರಿಯರ್ ಹಿಂದೆ ಓಡುವಾಗ ವಯಸ್ಸಾಗ್ಬಿಟ್ಟಿರುತ್ತೆ, ಅದಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಮಗುವನ್ನ ಹಿಂದೂಡುವಂಥದ್ದು ಏನಾಗುತ್ತೆ ಮುಂದೆ ಅಂತ.
ಹ್ಮ್ ತುಂಬಾ ಜನ ಈ ಮಿಸ್ಟೇಕ್ ಮಾಡ್ತಾರೆ, ಕೆರಿಯರ್ ಹಿಂದೆ, ಪ್ರಮೋಷನ್ ಹಿಂದೆ, ಯಾವುದೋ ಫೈನಾನ್ಷಿಯಲ್ ನಮಗೆ ತುಂಬಾ ಪ್ರಾಬ್ಲಮ್ಸ್ ಇದೆ, ನಮ್ಮ ಮನೇಲಿ ಏಜ್ ಆದ ಪೀಪಲ್ ಇದ್ದಾರೆ, ಅವ್ರ ಲೈಫ್ನ ನಾವು ನೋಡ್ಕೋಬೇಕು ಅಂದ್ಬಿಟ್ಟು ಸುಮಾರು ಟೈಮ್ ವೇಸ್ಟ್ ಮಾಡಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಏಜ್ ಅನ್ನೋದು ಮತ್ತೆ ಬರಲ್ಲ. ಟ್ವೆಂಟಿ ಟು ತರ್ಟಿ ಅನ್ನೋದು ಇದೆಯಲ್ಲ ಪ್ರೆಷಿಯಸ್ ಗೋಲ್ಡನ್ ಏಜು, ಅದು ಮತ್ತೆ ಬರಲ್ಲ.
ಕರೆಕ್ಟ್.
ಸೊ ಫಾರ್ಟಿ ಆದಮೇಲೆ ಏನೇ ಮಾಡಿದ್ರು ಸಕ್ಸಸ್ ರೇಟ್ ಹಾಫ್ ಆಗಿಬಿಡುತ್ತೆ.
ಹ್ಮ್
ಸೊ ಅವ್ರ ಇಂಪಾರ್ಟೆನ್ಸ್ ಆಫ್ ಏಜ್ನ ನೋಡ್ಕೋಬೇಕು, ಕೆರಿಯರ್ ಮತ್ತೆ ಫ್ಯಾಮಿಲಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿದ್ರೆ ತುಂಬಾ ಹ್ಯಾಪಿಯಾಗಿರ್ತಾರೆ ಮುಂದಕ್ಕೆ ಅಂತ.
ಹ್ಮ್ ಎಸ್ ಡಾಕ್ಟರ್, ನಾನು ಉಚಿತ ಕ್ಯಾಂಪ್ ಬಗ್ಗೆ ಪ್ರತಿ ಬಾರಿ ಕೇಳ್ತೀನಿ, ಈ ಬಾರಿನೂ ಕೇಳಲೇಬೇಕು. ಎಲ್ಲರೂ ಬಂದು ಒಂದ್ ಕಡೆ ಬರೋದಕ್ಕಾಗೋದಿಲ್ಲ, ಅಂತವ್ರಿಗೆ ಉಚಿತ ಕ್ಯಾಂಪ್ ಹೆಲ್ಪ್ ಆಗುತ್ತೆ. ಈ ಬಾರಿ ಎಲ್ಲೆಲ್ಲಿ ನಡೆಸ್ತಾ ಇದ್ದೀರಾ?
ಶೇಖರ್ ಹಾಸ್ಪಿಟಲ್ ಬಸವನಗುಡಿಲಿ ಮೂವತ್ತನೇ ತಾರೀಕಿದೆ, ತುಂಬಾ ಜನ ಬಂದು ಅದ್ರ ಪ್ರಯೋಜನ ಪಡ್ಕೋಬೇಕು.
ಹ್ಮ್
ಹೊಸ ರೋಡಲ್ಲಿದೆ ಆರನೇ ತಾರೀಕು, ಆನೇಕಲ್ಲಲ್ಲಿದೆ ಅಮ್ಮ ಹಾಸ್ಪಿಟ್ಲಲ್ಲಿ, ವಿನಾಯಕ ಹಾಸ್ಪಿಟಲ್ ಹೊಸ ರೋಡಲ್ಲಿ ಕೂಡ ಇದೆ.
ಹ್ಮ್
ಅದರಲ್ಲಿ ತುಂಬಾ ಚೆನ್ನಾಗಿ ಎಲ್ಲಾನು ನಾವು ಫೆಸಿಲಿಟೀಸ್ ಕೊಡ್ತೀವಿ.
ಹ್ಮ್
ಯಾರ್ಯಾರಿಗೆ ಅಲ್ಲಿ ಹತ್ರ ಇದೆಯೋ ಖಂಡಿತ ಬಂದು ನಿಮ್ಮ ರೆಕಾರ್ಡ್ಸ್ ತೋರಿಸ್ಬಿಟ್ಟು ಅದ್ರ ಪ್ರಯೋಜನ ಪಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಕೊನೆಯದಾಗಿ ಟೇಕ್ ಹೋಮ್ ಮೆಸೇಜ್ ಏನ್ ಕೊಡ್ತೀರಾ ಡಾಕ್ಟರ್, ತುಂಬಾ ಲೇಟ್ ಆಗಿ ಡಾಕ್ಟರ್ ಹತ್ರ ಹೋಗೋರ್ಗೆ?
ಆದಷ್ಟು ಬೇಗ ಬಂದು ಡಾಕ್ಟರ್ಸ್ನ ಅಪ್ರೋಚ್ ಮಾಡಿ.
ಹ್ಮ್
ನೀವಾಗ ನೀವೇ ಮೆಡಿಸಿನ್ಸ್ ನುಂಗಬೇಡಿ. ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೆ ಬಂದು ಎಕ್ಸ್ಪರ್ಟ್ಸ್ನ ಸಲಹೆ ಪಡ್ಕೊಂಡು ಮಾತ್ರೆಗಳನ್ನ ತಗೊಳ್ಳಿ.
ಕರೆಕ್ಟ್. ಹ್ಮ್
ಒಂದು ಅಟ್ಲೀಸ್ಟ್ ಒಂದು ಸ್ಕ್ರೀನಿಂಗ್ ಟೆಸ್ಟ್ ತರ ಏನಾರ ಮಾಡಿಸ್ಕೊಂಡ್ರೆ ಒಳಗಡೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಡಾಕ್ಟರ್ಸ್ ಇಂದ ನಿಮ್ಗೆ ಸೊಲ್ಯೂಷನ್ ಕೂಡ ಸಿಗುತ್ತೆ. ಆದಷ್ಟು ಬೇಗ ಬನ್ನಿ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ. ಇದುವರೆಗೆ ನಮ್ಮ ಜೊತೆಗಿದ್ದು GarbhaGudi ivf ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ನೇರ ಭೇಟಿಯಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡಿಕೊಳ್ಳಿ. Garbhagudi I V F centre branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ಎರಡು. Website W W W dot Garbhagudi dot com.